Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಕೆಜಿಗಟ್ಟಲೆ ಬಟಾಣಿನ ಯಾವ ರೀತಿ ನೀವು ಸುಲಭವಾಗಿ ಅದನ್ನ ಬಿಡಿಸ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಹಳೆ ಟೀ ಶರ್ಟು ತುಂಬ ಹಳೇದಾಗ್ಬಿಟ್ಟಿದೆ ಅಂದರೆ ಅದನ್ನು ನಾವು ಬೇರೆಯವ್ರಿಗೆ ಕೊಡೋದಕ್ಕೂ ಆಗೋದಿಲ್ಲ, ಮತ್ತು ಅದನ್ನು ಮತ್ತೆ ಯೂಸು ಅಂದರೆ ಮತ್ತೆ ನಾವು ಹಾಕ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಆ ಶರ್ಟ್ನ ನಾನೀಗ ತೋರಿಸ್ತಿದ್ದೀನಲ್ಲ, ಈ ರೀತಿ ಆ ಸ್ಲೀವ್ಸ್ ಹತ್ರ ನೋಡಿ, ಆ ಕೆಳಗಡೆ ಭಾಗ ಸ್ಟ್ರೈಟಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಕಟ್ ಮಾಡ್ಕೊಂಬಿಟ್ಟು ಮೇಲೆ ಕೆಳಗೆ ಎರಡು ಕಡೆ ತೋರಿಸಿದ್ದೀನಲ್ಲ, ಎರಡೂ ಕಡೆ ನೀವು ಹೊಲ್ಕೊಂಬಿಡಿ. ಎರಡೂ ಕಡೆ ಹೊಲ್ದಿದ್ದಾದ್ಮೇಲೆ ನೋಡಿ, ಒಳಗಡೆಯಿಂದ ಈ ರೀತಿ ಟೀ ಶರ್ಟ್ನ ನೀವು ತೆಗಿಬೇಕಾಗತ್ತೆ. ನೀವು ಮಿಷಿನಲ್ಲಿ ಹೊಲಿಗೆ ಹಾಕೊಂಬಿಡಿ ಎರಡೂ ಕಡೆನೂ. ಹಾಕಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ಒಳಗಡೆಯಿಂದ ಈ ರೀತಿ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಈಗ ನೋಡಿ, ಇದ್ರ ಒಳಗೆ ನಾನೊಂದು ದಿಮ್ನ ಹಾಕಿ ತೋರಿಸ್ತೀನಿ ನಿಮಗೆ. ಇದು ಒಳ್ಳೆ ಒಂದು ಸಾಫ್ಟಾಗಿರೋ ಒಂದು ಪಿಲ್ಲೋ ಕವರ್ ಆಗಿ ನೀವು ಇದನ್ನು ಬಳಸ್ಬೋದು. ತುಂಬಾ ಸಾಫ್ಟಾಗಿರುತ್ತೆ ಶರ್ಟ್. ಯಾವುದೇ ಒಂದು ಹಳೆ ಶರ್ಟ್ ಇದ್ದರೆ ನೀವು ಅದನ್ನು ಹಿಂದೆ ಹಾಕೋ ಬದಲು ನೋಡಿ ಈ ರೀತಿ ಮಾಡೋದ್ರಿಂದ ಸೇಮ್ ದಿಮ್ ಕವರ್ ಥರನೇ ಇರುತ್ತೆ. ಮತ್ತು ಈ ರೀತಿ ಬಟನ್ಸ್ ಹಾಕಿ ಇಟ್ಬಿಟ್ರೆ ಅಂತೂ ಮತ್ತೆ ಅದು ಓಪನ್ ಆಗೋದು ಇಲ್ಲ, ಮತ್ತು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗೂ. ನೋಡಿ, ಬಟನ್ಸ್ ಎಲ್ಲ ಹಾಕಿದ್ದಾಯಿತು. ಹಾಕಿದ್ದಾದ್ಮೇಲೆ ನೀವೇ ನೋಡ್ಬೋದು ಯಾವ ರೀತಿ ಸೇಮ್ ದಿಮ್ ಕವರ್ ಹೇಗಿರುತ್ತೋ ಅದೇ ಥರ ಇರುತ್ತೆ. ನೀವು ಯಾವುದಾದ್ರೂ ಒಂದು ದಿಮ್ನ ಒಳಗಡೆ ಇಟ್ಬಿಟ್ಟು ಈ ರೀತಿ ಬಟನ್ಸ್ನ ಹಾಕ್ಬಿಟ್ರೆ ಸಾಕು ಫ್ರೆಂಡ್ಸ್, ಅದು ಮತ್ತೆ ಓಪನ್ ಸಹ ಆಗೋದಿಲ್ಲ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿ ಬನಿಯನ್ಸ್ ಎಲ್ಲ ಇದ್ದೇ ಇರುತ್ತೆ, ಅದನ್ನು ಹಿಂದೆ ಹಾಕ್ಬಿಡ್ತೀವಿ. ಆ ಬನಿಯನ್ನ ಸಹ ಖಂಡಿತ ಹಿಂದೆ ಹಾಕಬೇಡಿ, ಎಷ್ಟೇ ಹಳೆ ಬನಿಯನ್ ಇದ್ರೂ ಪರವಾಗಿಲ್ಲ. ನೋಡಿ, ನನ್ನ ಸ್ಲೀವ್ಸ್ ಇದೆಯಲ್ಲ, ಈ ಸ್ಲೀವ್ಸ್ನ ಈ ರೀತಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಜಾಯಿನ್ ಮಾಡ್ಕೊಂಬಿಟ್ಟು ಆ ಮೇಲೆ ಭಾಗ ಇದೆಯಲ್ಲ, ಒಂದು ಕಡೆ ಮಾತ್ರ ನಾನು ಕಟ್ ಮಾಡ್ಕೊಳ್ತಿದ್ದೀನಿ ಓಪನ್ ಆಗೋ ಥರ. ನೋಡಿ, ಸ್ವಲ್ಪ ಕೆಳಗಡೆಯಿಂದ ಒಂಚೂರು ಮಾತ್ರ ನಾನು ಕಟ್ ಮಾಡ್ತಿದ್ದೀನಿ. ಕಟ್ ಮಾಡಿಬಿಟ್ಟು, ಇಲ್ಲಾಂದರೆ ನೀವು ಸೈಡಲ್ಲಿ ಯಾವುದಾದ್ರೂ ಬಟ್ಟೆ ಸಹ ನೀವು ಹೊಲಿಗೆ ಹಾಕ್ಕೊಬೋದು. ನಾನು ಸ್ವಲ್ಪ ಓಪನ್ ಮಾಡಿಬಿಟ್ಟು ಅದರದ್ದೇ ಸ್ವಲ್ಪ ಬಟ್ಟೆನ ನಾನು ಸೈಡಲ್ಲಿ ಹಿಂದೆ ಕಟ್ಟೋದಕ್ಕೆ ನಾನು ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಅದಕ್ಕೊಂದು ಎಕ್ಸ್ಟ್ರಾ ಬಟ್ಟೆನ ನೀವು ಆ್ಯಡ್ ಮಾಡಿಕೊಂಡು ಆ ಸೈಡ್ಸಲ್ಲಿ ನೀವು ಕಟ್ಟೋದಕ್ಕೆ ನೀವು ಜಾಯಿನ್ ಮಾಡ್ಕೊಬೋದು. ನಾನು ಜಸ್ಟ್ ಅದರಲ್ಲೇ ತೋರಿಸಿದ್ದೀನಿ. ಇದು ಕೆಳಗಡೆ ಯಾಕಂದರೆ ಅರ್ಧಿದೆ, ಅದಕ್ಕೋಸ್ಕರ ನಾನು ಕೆಳಗಡೆ ಭಾಗನ ನಾನು ಕಟ್ ಮಾಡಿ ಹಿಂದೆ ಕಟ್ಟೋದಕ್ಕೋಸ್ಕರ ನಾವು ಏಪ್ರೋನೆಲ್ಲ ಬಳಸ್ತಿರ್ತೀವಿ. ಅದೊಂದೊಂದ್ಸಲಿ ಇಲ್ಲ ಅಂದಾಗ ನೋಡಿ ಈ ರೀತಿ ಹಾಕ್ಕೊಂಡು ನೀವು ಅಡುಗೆ ಅಥವಾ ಏನಾದರೂ ಮಾಡಿದಾಗ ಅಥವಾ ಪಾತ್ರೆ ಏನಾದರೂ ಉಜ್ಜಿದಾಗ ನಿಮ್ಮ ಬಟ್ಟೆ ಗಲೀಜಾಗೋದಿಲ್ಲ. ಹೊಸ ಬಟ್ಟೆ ಯಾವುದೇ ಇದ್ದರೂ ಫ್ರೆಂಡ್ಸ್ ನೋಡಿ, ನೀವು ಬೇರೆ ಏನು ಮಾಡೋ ಅವಶ್ಯಕತೆ ಇಲ್ಲ. ಇದೇ ರೀತಿ ಹಾಕ್ಕೊಂಬಿಟ್ಟು ಹಿಂದೆ ಆ ದಾರ ಬಿಟ್ಟಿರ್ತೀವಲ್ಲ, ಅದರಿಂದ ಕಟ್ಕೊಂಡ್ರೆ ಸಾಕು. ಕಟ್ಕೊಂಡು ನೀವು ಕೆಲಸನ ಮಾಡ್ಕೊಬೋದು, ಒಂದು ಚೂರು ಬಟ್ಟೆ ಗಲೀಜಾಗೋದಿಲ್ಲ ಫ್ರೆಂಡ್ಸ್. ಈ ರೀತಿ ನೀವು ಇದನ್ನು ಬಳಸ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ.
ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಬಟಾಣಿ ಸಿಪ್ಪೆನ ಯಾವ ರೀತಿ ಸುಲಭವಾಗಿ ಬಿಡಿಸೋದಂತ. ಕೆಜಿ ಗಟ್ಟಲೆ ಬಟಾಣಿ ಇರ್ಬೋದು. ನಾನು ಸ್ವಲ್ಪ ಉಗ ಬೆಚ್ಚಗೆ ಇರೋ ನೀರು, ಬಿಸಿ ನೀರನ್ನ ತಗೊಂಡಿದ್ದೀನಿ. ಜಾಸ್ತಿ ಬಿಸಿ ಅಂತೂ ಇಲ್ಲ, ಇದು ಸ್ವಲ್ಪ ಬೆಚ್ಚಗಿದೆ ಅಷ್ಟೇ. ಆ ನೀರಲ್ಲಿ ನಾನು ಇದನ್ನು ಒಂದು 5 ನಿಮಿಷ ಇದರಲ್ಲಿ ಹಾಕಿ ಬಿಟ್ಬಿಡ್ತೀನಿ ಅಷ್ಟೇ. ಹಾಕಿ ಬಿಟ್ಟಿದ್ದಾದಮೇಲೆ ನೀವೇ ನೋಡ್ಬೋದು, ಈ ರೀತಿ ಗ್ರೇಟರ್ ತಗೊಂಡು ನೀವು ಜಸ್ಟ್ ಈ ರೀತಿ ಮಾಡಿಕೊಂಡ್ರೆ ಸಾಕು. ಎಷ್ಟೇ ಬಟಾಣಿ ಇದ್ದರೂ ನೀವು ಬಿಡಿಸ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ತುಂಬಾ ಸುಲಭವಾಗಿ ಕೆಜಿಗಟ್ಟಲೆ ಬಟಾಣಿನ ಸಿಪ್ಪೆನ ನೀವು ಬಿಡಿಸ್ಬಿಡ್ಬೋದು. ನೋಡಿ, ಈ ರೀತಿ ಬಿಡಿಸಿಕೊಂಡ್ರೆ ಅಂತೂ ಇದು ಟೇಸ್ಟು ಚೇಂಜ್ ಆಗಲ್ಲ ಮತ್ತು ಕಲರು ಚೇಂಜ್ ಆಗಲ್ಲ. ನೀವು ಬಿಸಿನೀರಲ್ಲಿ ಹಾಕಿಟ್ರೆ ಕಲರ್ ಅಥವಾ ಟೇಸ್ಟ್ ಚೇಂಜ್ ಆಗುತ್ತೆ ಅಂದ್ಕೋಬೇಡಿ, ಖಂಡಿತ ಏನು ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ಹಂಡಿ ನೋಡಿ ತುಂಬಾ ಸಾಫ್ಟಾಗಿ ಗ್ರೇಟರಲ್ಲಿ ನಾನು ಈ ರೀತಿ ಮಾಡ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಸ್ಟ್ರೈಟಾಗಿ ಒಂದೇ ಕಡೆ ಬಂದಿರೋ ಈ ರೀತಿ ಗ್ರೇಟರ್ ಇದ್ರೂ ಇದರಲ್ಲಿ ಸಹ ಅಷ್ಟೇ, ನೀವು ಈ ರೀತಿ ತಗೊಂಡು ಈ ರೀತಿ ಮಾಡ್ಬೋದು. ನೋಡಿ, ತುಂಬ ಸುಲಭವಾಗಿ ಬಂದ್ಬಿಡುತ್ತೆ. ಮತ್ತು ಬಟಾಣಿ ಬೀಜ ಸಹ ಅಷ್ಟೇ, ಒಂದು ಒಡೆದೋಗಿರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೂ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೀವು ಕೆಜಿಗಟ್ಟಲೆ ಬಟಾಣಿ ತುಂಬ ಇದೆ, ಹೇಗಪ್ಪ ಬಿಡಿಸ್ತಾ ಕೂತ್ಕೊಳ್ಳೋದು ಅನ್ನೋ ಟೈಮಲ್ಲಿ ಯಾವುದೇ ಫಂಕ್ಷನ್ ಇರಲಿ ಏನೇ ಇದ್ದರೂ ತುಂಬ ಸುಲಭವಾಗಿ ನೀವು ಇದನ್ನು ಬಿಡಿಸ್ಕೋಬೋದು. ಒಂದ್ಸಲ ಇದನ್ನು ಟ್ರೈ ಮಾಡಿ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.